ಹಾಯ್, ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಮಂಗಳೂರು ಹುಡುಗಿ VILLAGE STAR harinijayanth. ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ಇವತ್ತು ಯಾರ ಯಾರ ತೋಟಕ್ಕೆ ಹೋಗ್ಬಿಟ್ಟು ಎಳ್ನೀರು, ಮಾವಿನಕಾಯಿ, ಅದು ಇದು ಏನಾದರೂ ಕದ್ದು ಕದ್ ಕದಿಯೋಕೆ ಹೋಗಬೇಡಿ. ಇವಾಗ ಗೌರ್ಮೆಂಟ್ ರೂಲ್ಸ್ ಮಾಡಿದೆ, ಯಾರನ್ನು ಏನು ಕೂಡ ಕದಿಯಲಿಕ್ಕೆ ಇಲ್ಲ. ಚೆನ್ನಾಗಿ ಹೋಗಿ ದೇವಸ್ಥಾನದಲ್ಲಿ ಶಿವರಾತ್ರಿಯನ್ನು ಕೊಂಡಾಡಿ. ನಮ್ಮ ಮಲೇಷ್ಯಾದಲ್ಲಿ ತುಂಬ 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 ಮಳೆ ಬರ್ತುಂಟು. ನಾವು ಹೋಗ್ಬೇಕು ಅಂತ ಇದ್ವಿ ದೇವಸ್ಥಾನಕ್ಕೆ, ಆದರೆ ಕ್ಯಾನ್ಸಲ್. ಓಕೆ, ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. Tata, bye, see you, love you.